ಏನು ಪಪ್ಪ ಮಮ್ಮಿ ಅಂದ್ಬಿಟ್ರೆ ಋಣ ತೀರೋದಿಲ್ಲ. ಮುಪ್ಪಿನ ಕಾಲದಲ್ಲಿ ಯಾವ ಮಕ್ಕಳು ತಂದೆ ತಾಯಿ ಕಣ್ಣಲ್ಲಿ ನೀರು ತರಿಸೋದಿಲ್ಲ, ಅವ್ರನ್ನ ನೋಡ್ಕೊಳ್ತಾರೆ. ನಿಜವಾಗಿ ಋಣ ತೀರಿಸ್ಬೇಕಾದ್ರೆ ವೃದ್ಧಾಪ ಯಾರಿಗೂ ಶಾಪ ಆಗಬಾರ್ದಂತ ಮಕ್ಕಳಿಗೆ ನಾನು ಹೇಳ್ತಾ ಇರ್ತೇನೆ ಇವತ್ತಿನ ದಿವಸ. ಅಕ್ಕಮಹಾದೇವಿದ ಒಂದು ವಚನದಲ್ಲಿ ಎನ್ನಲ್ಲಿ ಏನುಂಟೆಂದು ಎನ್ನ ಕರಸ್ಥಳಕ್ಕೆ ಬಂದು ಐಕ್ಯವಾದೆ ಅಂತ ಲಿಂಗಪ್ಪನ ಕೇಳ್ತಾಳೆ ಅವಳು. ನನಗೆ ನನ್ನಲ್ಲಿ ಏನುಂಟೆಂದು ಇಷ್ಟೊಂದು ಜನ ಅಭಿಮಾನಿಗಳು ಸ್ವಾಮೀಜಿಯವರೆಲ್ಲ ಇವತ್ತಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ಅಂತ ಪ್ರಶ್ನೆ ನಾನೇ ಹಾಕ್ಕೊಳ್ಬೇಕು ಅಂತ ನಾನು ಯೋಚನೆ ಮಾಡಿದೆ. ಅಕ್ಕಮಹಾದೇವಿ ಅಂತವಳು ನನ್ನ ಆರಾಧ್ಯ ದೈವ. ಇವತ್ತು ಅಕ್ಕಮಹಾದೇವಿ ಅಂತಂದರೆ ನನ್ನ ಆರಾಧ್ಯ ದೈವ. ನಾನು ಏನಾದರೂ ಇವತ್ತು ಮಾಡಬೇಕಂತಂದರೆ ಅವಳ ಹೆಸರು ಹೇಳೋದು ಏನೂ ಮಾಡೋದಿಲ್ಲ ಇವತ್ತಿನ ದಿವಸ. ಅಂಥ ಒಂದು ಅಕ್ಕಮಹಾದೇವಿಯ ಜನ್ಮಸ್ಥಳ ಬಹುಶಃ ತಮಗೆ ಆಶ್ಚರ್ಯವಾಗಬಹುದು. ದನ ಮೇಯೋದ ಜನದಲ್ಲಿ ಅಕ್ಕಮಹಾದೇವಿಯನ್ನು ಇಟ್ಟಿದ್ರು. ಉಡ್ತಡಿ ತಾವು ಎಷ್ಟು ಜನ ನೋಡಿದ್ದೀರಾ? ಕೈ ಹತ್ರ ನೋಡೋಣ. ಎಷ್ಟು ವರ್ಷದಿಂದ ನೋಡಿದಿರಿ? ಇವತ್ತೇನು ನೋಡ್ತಾ ಇದ್ದೀರಿ? ಜೀವನದೊಳಗೆ ಹುಟ್ಟಿ ಬಂದಮೇಲೆ ಏನಾದರೂ ಕೊಟ್ಟು ಸಾಯಬೇಕು ಅಂತ ಹಿರಿಯರು ಹೇಳ್ತಾ ಇದ್ರು. ಏನು ಕೊಡಬೇಕು? ಮೂರು ಋಣ, ಸಮಾಜದ ಋಣ ನಾವು ತೀರಿಸ್ಬೇಕಾದ್ರೆ ತಂದೆ ತಾಯಿ ಋಣ. ಏನು ಪಪ್ಪ ಮಮ್ಮಿ ಅಂದ್ಬಿಟ್ರೆ ಋಣ ತೀರೋದಿಲ್ಲ. ಮುಪ್ಪಿನ ಕಾಲದಲ್ಲಿ ಯಾವ ಮಕ್ಕಳು ತಂದೆ ತಾಯಿ ಕಣ್ಣಲ್ಲಿ ನೀರು ತರಿಸೋದಿಲ್ಲ, ಅವ್ರನ್ನ ನೋಡ್ಕೊಳ್ತಾರೆ. ನಿಜವಾಗಿ ಋಣ ತೀರಿಸ್ಬೇಕಾದ್ರೆ ವೃದ್ಧಾಪ ಯಾರಿಗೂ ಶಾಪ ಆಗಬಾರ್ದಂತ ಮಕ್ಕಳಿಗೆ ನಾನು ಹೇಳ್ತಾ ಇರ್ತೇನೆ ಇವತ್ತಿನ ದಿವಸ. ತಂದೆ ತಾಯಿ ನೋಡ್ಕೊಳ್ಳೋದು ಒಂದು ಋಣ. ಎರಡನೇದು ಭೂಮಿ ಋಣ. ಅಗೀರಿ ಉಗೀರಿ ಗಲೀಜು ಮಾಡಿರಿ, ಏನೇ ಮಾಡಿರಿ, ನೀರು ತೆಗೀರಿ, ಎಲ್ಲ ಮಾಡಿದರು. ಬೆಳಗ್ಗೆ ಎದ್ರು ನೋಡಬೇಕಾದ್ರೆ ಹಸಿರುವಾಗಿ ಸಿಗಿತಾ ಇರ್ತದೆ. ಭೂಮಿ ಋಣ ತೀರ್ಸೋಕ್ಕಾಗತ್ತೇನಾ? ಸಾಧ್ಯ ಇಲ್ಲ. ಅಂಥ ಒಂದು ಶಕ್ತಿ ಭೂಮಿಗೆ ತಾಯಿ ಅಂತ ಹೆಸರು ಹೇಗೆ ಬಂತು ಅಂದರೆ, ತಾಯಿಗೂ ಭೂಮಿ ಋಣಕ್ಕೂ ಹೋಲಿಸ್ಬೇಕಾತಂದರೆ ತಾಯಿ ಹತ್ರ ಕೂಡ ಅಂಥ ಎಲ್ಲ ಗುಣಗಳನ್ನು ತುಂಬಿಕೊಂಡಿರ್ತಕ್ಕಂಥ ಒಬ್ಬ ತಾಯಿ 100 ಜನ ಮಕ್ಕಳನ್ನ ಸಾಕ್ಬೋದು, ತಂದೆ 3 ಜನ ಮಕ್ಕಳನ್ನ ಸಾಕೋಕ್ಕಾಗಲ್ಲ ಅಂತ ಗಾದೆ ಹೇಳ್ತಾ ಇದ್ದಾರೆ ಇವತ್ತು. ಅವತ್ತು ತಾಯಿನ ಭೂಮಿಗೆ ಹೋಲಿಸ್ತಾ ಇದ್ದಾರೆ. ಮೂರನೇದು ಸಮಾಜದ ಋಣ. ಬಹಳ ಜನ ನಾವು ರಾಜಕಾರಣದಲ್ಲಿ ಮತ್ತೊಂದು ಸಭೆಯಲ್ಲಿ ಸಮಾಜಮುಖಿಯಾಗಿ ಬಾಳಬೇಕು ಅಂತ ಭಾಷಣ ಮಾಡ್ತೇವೆ. ಸಮಾಜಮುಖಿ ಅಂದರೆ ಏನರ್ಥ? ಎಷ್ಟು ಜನ ನಾವು ಅರ್ಥ ಮಾಡ್ಕೊಂಡಿದ್ದೀವಿ ಸಮಾಜಮುಖಿ ಅಂತಂದರೆ? ಸಮಾಜಮುಖಿಯಾಗಿ ಮಾತಾಡ್ಬೇಕ್ರಿ, ಸಮಾಜಮುಖಿಯಾಗಿ ಬಾಳ್ಬೇಕ್ರಿ, ಸಮಾಜಮುಖಿಯಾಗಿ ಕೆಲಸ ಮಾಡಬೇಕು ಅಂದಾಗ what is meant by ಸಮಾಜಮುಖಿ? ಸಮಾಜ ನಮ್ಮನ್ನು ಎತ್ತರಕ್ಕೆ ಬೆಳೆಸ್ತು. ನಾನಿವತ್ತು ವೇದಿಕೆ ಮೇಲೆ ನಿಂತು ಮಾತಾಡ್ಬೇಕಾತಂದರೆ ಸಮಾಜ ದೊಡ್ಡದು, ನಾನು ಭಾಳ ಚಿಕ್ಕವಳು.
ತಾವೆಲ್ಲ ಸಮಾಜದ ಪ್ರತಿನಿಧಿಗಳು ಇಲ್ಲಿ ಬಂದಿರತಕ್ಕಂಥವ್ರು, ವೇದಿಕೆ ಮೇಲೆ ಉಪಸ್ಥಿತಿರ್ತಕ್ಕಂಥ ಎಲ್ಲರೂ ನನ್ನ ಅಭಿಮಾನಿಗಳು ಹಾಗೂ ಸಮಾಜದಲ್ಲಿ ದೊಡ್ಡ ದೊಡ್ಡ ಕೆಲಸ ಮಾಡ್ತಕ್ಕಂಥವ್ರು. ಸಮಾಜಮುಖಿಯಾಗಿ ಕೆಲಸ ಮಾಡಬೇಕು ಅಂದಾಗ ಏನರ್ಥ? ಸಮಾಜದಲ್ಲಿ ಗುರುತಿಸಿಕೊಂಡು ಸಮಾಜದಲ್ಲಿ ಕೆಳಗೆ ಬಿದ್ದವ್ರು ನನ್ನ ಮೇಲಕ್ಕೆತ್ತಕ್ಕಂಥ ಶಕ್ತಿ ಪರಮಾತ್ಮ ನಮಗೆ ಕೊಡಲಿ ಅನ್ನೋದು ಮಾತ್ರ ಸಮಾಜಮುಖಿಯಾದ ಕೆಲಸ ಇವತ್ತು ನಾವು ಮಾಡ್ತೇವ. ನಮ್ಮ ಆತ್ಮವನ್ನು ನಾವೇ ವಂಚನೆ ಮಾಡ್ಕೊಳ್ತಕ್ಕಂಥ ಪರಿಸ್ಥಿತಿಯಲ್ಲಿದ್ದೀವಿ. ನಮ್ಮ ಆತ್ಮ ವಂಚನೆ, ನಮ್ಮ ಆಚಾರ ವಿಚಾರಗಳು, ನಮ್ಮ ಭಾವನೆಗಳು ಇವತ್ತಿನ ದಿವಸ ಪರ್ವರ್ಟೆಡ್ ಆಗ್ತಾ ಇದ್ದಾವೆ. ನನಗೆ ಅರ್ಥವಾಗ್ತಾ ಇಲ್ಲ ಯಾಕೆ ಹಿಂಗಾಗ್ತಾ ಇದೆ ಅಂತೇಳ್ಬಿಟ್ಟು. ಹಿಂದಿನ ಕಾಲದಲ್ಲಿ ಕೆಲವೆಲ್ಲ ಗಾದೆ ಮಾತುಗಳನ್ನು ನಿಜವಾಗಿಯೂ ನಾವು ಅರ್ಥ ಮಾಡ್ಕೊಳ್ಳೋಕ್ಕಾಗ್ತಾ ಇಲ್ಲ ನಮಗೆ. ಅಂಥ ಒಂದು ಪರಿಸರದಲ್ಲಿ ಬೆಳೆದಿರ್ತಕ್ಕಂಥ ಇಂದು ವಿಶೇಷವಾಗಿ ಹೆಣ್ಣು ಮಕ್ಕಳು, ನಾನು ಹೆಣ್ಣು ಮಗಳಾಗಿ ಇವತ್ತಿನ ದಿವಸ ಈ ಮಾತಾಡಬೇಕಾತಂದರೆ ನಮಗೆ ರಕ್ಷಣೆ ಇಲ್ಲ, ಹೆಣ್ಣು ಮಕ್ಕಳಿಗೆ ಭವಿಷ್ಯ ಇಲ್ಲ, ಹೆಣ್ಣು ಮಕ್ಕಳಿಗೆ ಸುರಕ್ಷತೆ ಇಲ್ಲ. ಇವತ್ತಿನ ದಿವಸ ಯಾವ ಹೆಣ್ಣು ಮಗಳು, ಸ್ವಾಮಿ ವಿವೇಕಾನಂದವರು ರಾಮಕೃಷ್ಣ ಪರಮಹಂಸರು ಹೇಳ್ತಾ ಇದ್ರಂತೆ, ಮಧ್ಯರಾತ್ರಿ 12 ಗಂಟೆಗೆ ಸಾಲಂಕೃತವಾಗಿ ಒಡವೆ ವಸ್ತ್ರ ಹಾಕ್ಕೊಂಡು ನಿರ್ಭಯವಾಗಿ ಯಾವ ದೇಶದಲ್ಲಿ ತಿರುಗಾಡ್ತಾಳೆ ಹೆಣ್ಣು ಮಗಳು, ಆ ದೇಶಕ್ಕೆ ಅಂದು ಸ್ವಾತಂತ್ರ್ಯ ಅಂತ ಪರಮಹಂಸರು ಹೇಳಿದ್ರಂತೆ. ಇವತ್ತು ನಮಗಿದೇನ ಸ್ವಾತಂತ್ರ್ಯ? ನಮಗಿದೇನ ರಕ್ಷಣೆ? ನಮಗಿದೇನ ಇವತ್ತಿನ ದಿವಸ ಫ್ರೀಡಮು? ಯಾಕೆ ಒಬ್ಬ ಹೆಣ್ಣು ಮಗಳಾಗಿ ನಾನು ಮಾತಾಡಬೇಕಾದ್ರೆ ಅನೇಕ ನೋವುಗಳನ್ನು ನಾವು ತಿಂದಿದ್ದೇನೆ, ಅನೇಕ ಕಷ್ಟಗಳನ್ನು ಎದುರಿಸಿದ್ದೇನೆ. ಆ ಕಷ್ಟ, ನೋವು, ಕಲ್ಲು ಒಗೆದಿರೋದು, ಉಗುಳಿರೋದು, ಪತ್ರಿಕೆಯಲ್ಲಿ ಬೇಕೋ ಬೇಡ ಅಂತ ಹೇಳ್ಬಿಟ್ಟು ಯಾವ ಅಸ್ತ್ರವನ್ನು ಸಿಗದಿದ್ರೆ ಹೆಣ್ಣು ಮಗಳಿಗೆ ಕೊನೆಗೆ ಅಸ್ತ್ರ ಕ್ಯಾರೆಕ್ಟರ್ ಅಸೆಸ್ನೇಟ್, ಕೊನೆಯ ಅಸ್ತ್ರ ಅದು. ಹೆಣ್ಣು ಮಗಳನ್ನ ಕ್ಯಾರೆಕ್ಟರ್ ಅಸೆಸ್ನೇಟ್ ಮಾಡಿಬಿಟ್ರೆ ಅವಳು ಕಣ್ಣೇ ತೆಗೆಯೋಂಗಿಲ್ಲ, ಮೇಲೆ ಕೇಳೋಂಗೇ ಇಲ್ಲ. ಅಂಥ ಪರಿಸ್ಥಿತಿನಲ್ಲಿ ನಾವೆಲ್ಲ ಬದುಕಿದ್ದೇವೆ. ನಾನು ಬದುಕಿ ಬಂದಿದ್ದೇನೆ ಅದರಲ್ಲಿ. ಯಾಕಂದರೆ ನನ್ನ ಅಭಿಮಾನಿಗಳು ನೀವೆಲ್ಲ ಇವತ್ತಿನ ದಿವಸ. ನನಗೆ ಇಷ್ಟೊಂದು ಜನ ನನ್ನ ಅಭಿಮಾನಿಗಳು ಇದ್ದಾರೆ ಅಂತ ನಾನು ಹೆಮ್ಮೆ ಪಡ್ತಾ ಇದ್ದೇನೆ. ಅದಕ್ಕೆ ಕಾರಣ ನನ್ನ ಬದುಕಿನಲ್ಲಿ ಬಹುಶಃ ಇವತ್ತಿನ ಬಿಡುಗಡೆ ಆಗ್ತಕ್ಕಂಥ ನನ್ನ ಆತ್ಮಚರಿತ್ರೆ 28 ಪುಸ್ತಕ ಬರೆದೆ, ಅದರ ಆತ್ಮಚರಿತ್ರೆ ಬರೀಲೇ ಇಲ್ಲ ಬರೀಲೇ ಇಲ್ಲ ಅಂತಂದರು. ಅದಕ್ಕೆ ನನ್ನ ಬದುಕಿಗೆ ಇವತ್ತು ಆತ್ಮಚರಿತ್ರೆ ಪುಸ್ತಕ ಬರೆದ್ಬಿಟ್ಟು ನಿಮ್ಮ ಸಮ್ಮುಖದಲ್ಲಿ ಇವತ್ತು ಬಿಡುಗಡೆ ಮಾಡಿಸಿದ್ದೇನೆ ಸ್ವಾಮೀಜಿಯವರಿಂದ ಇವತ್ತು.
ಲೀಲಾದೇವಿ ಪ್ರಸಾದ್ ಅಂತಂದರೆ ಮಂತ್ರಿಯಾದವ್ರಿ ಅಷ್ಟೇ ಗೊತ್ತು. ಸಮಾಜದಲ್ಲಿ ಅಧಿಕಾರ ಇದ್ದರೆ, ದುಡ್ಡಿದ್ದರೆ, ಕಾರ್ನಲ್ಲಿ ತಿರುಗಾಡಿದರೆ ಅವ್ರನ್ನ ಮಾತ್ರ ಗುರುತಿಸ್ತಕ್ಕಂಥ ಸ್ವಭಾವ ನಮ್ಮದಾಗಿದೆ. ಆದರೆ ನಾನು ಬಹಳ ಚಿಕ್ಕವಳು, ನನ್ನ ಯೋಗ್ಯತೆ ಬಹಳ ಚಿಕ್ಕದು ಇವತ್ತಿನ ದಿವಸ. ಎಲೆ ಮರೆ ಕಾಯಿ ಅಂತ ಸಾವಿರಾರು ಹೆಣ್ಣು ಮಕ್ಕಳು ತಮ್ಮ ಜೀವನವನ್ನು ಸಾಗಿಸ್ತಕ್ಕಂಥದ್ರಲ್ಲಿ, ತಮ್ಮ ಜೀವನದಲ್ಲಿ ನಡೆದು ಬಂದಿರತಕ್ಕಂಥ ಕಷ್ಟ ಸುಖ ದಾರಿಯಲ್ಲಿ ಬರತಕ್ಕಂಥ ಹೆಣ್ಣು ಮಕ್ಕಳ ಬಗ್ಗೆ ನಮಗಿರ್ತಕ್ಕಂಥ ಪ್ರೀತಿ, ವಿಶ್ವಾಸ, ಅಂತಃಕರಣ ಯಾಕೆ ಕುಗ್ಗುತ್ತಾ ಇದೆ ಅಂತ ಈ ಪ್ರಶ್ನೆ ನಾನು ನಿಮ್ಮ ಮುಂದಿಡ್ತಾ ಇದ್ದೇನೆ ಇವತ್ತಿನ ದಿವಸ. ಅರ್ಥವಾಗ್ತಾ ಇಲ್ಲ ನನಗೆ. ಇಷ್ಟೊಂದು ಜನ ತಾಯಂದಿರು, ಅಕ್ಕ ತಂಗಿಯರೆಲ್ಲ ಬಂದಿದ್ದೀರ, ನನ್ನ ಜೊತೆಯಲ್ಲಿ ಸಹೋದರರು ತುಂಬ ಜನ ಬಂದಿದ್ದಾರೆ. ಏನು ಇವತ್ತು ಯಾಕೆ ಹೆಣ್ಣುಮಕ್ಕಳಿಗೆ ಈ ಥರ ಆಗ್ತಾ ಇದೆ? ಯಾಕೆ ನಮ್ಮ ಬದುಕು ಈ ಥರ ಆಗ್ತಾ ಇದೆ? ಬೆಳಗಾಗೆದ್ರೆ ಪತ್ರಿಕೆ ಓದಬೇಕಾದ್ರೆ ಒಬ್ಬ ಹೆಣ್ಣುಮಗಳು ಓಡೋದ್ಲು, ಒಬ್ಬಳು ಹೆಣ್ಣುಮಗಳು ಆತ್ಮಹತ್ಯೆ ಮಾಡಿಕೊಂಡ್ಲು, ಇನ್ನೊಬ್ಬಳನ್ನ ಯಾರನ್ನೋ ಓಡಿಸ್ಕೊಂಡು ಹೋದರು, ಮತ್ತೊಂದಾಯಿತು ಮತ್ತೊಂದಾಯಿತು ಅಂತ. ಇದು ಬೇಕಾಗಿತ್ತ ನಮಗೆ? ಇದು ಬೇಕಾಗಿತ್ತ ಹೆಣ್ಣು ಮಕ್ಕಳಿಗೆ ಅಂತ ನನ್ನ ಪ್ರಶ್ನೆ ನಾನೇ ಹಾಕ್ಕೊಳ್ತೇನೆ ಇವತ್ತಿನ ದಿವಸ. ಯಾವ ಹೆಣ್ಣು ಮಗಳು ಇವತ್ತಿನ ದಿವಸ ತನ್ನ ಮನಸ್ಸಿನಲ್ಲಿರ್ತಕ್ಕಂಥ ಭಾವನೆಗೆ ಒತ್ತು ಕೊಟ್ಟು, ತಾನು ಮಾಡ್ತಕ್ಕಂಥ ಕಾಯಕಕ್ಕೆ ಒತ್ತು ಕೊಟ್ಟು ಇವತ್ತಿನ ದಿವಸ ಬದುಕುವಂಥ ಪರಿಸ್ಥಿತಿ ಇಲ್ಲ ಅಂತಂದರೆ ಯಾವಾಗಂಥ ಕಾಲ ಬರುತ್ತೆ ಅಂತ ಚಿಂತನೆ ಮಾಡ್ತಾ ಇರ್ತೇನೆ ನಾನು. ಇಷ್ಟೊಂದು ಜನ ಅಕ್ಕ ತಂಗಿಯರು ತಾಯಂದಿರು ಇದ್ದೀರಾ, ಏನು ನಮ್ಮ ಹತ್ರ ಏನಾದರೂ ತಪ್ಪ ಇದೆಯಾ ಹೆಣ್ಮಕ್ಳ ಹತ್ರ? ಪತ್ರಿಕೆಯಲ್ಲಿ ಏನು ಬರ್ತಾ ಇದೆ ಬೆಳಗಾಗಿದ್ರೆ ಇವತ್ತಿನ ದಿವಸ ಓದಬೇಕಾತಂದರೆ ನಮಗೆಲ್ಲ ಮನಸ್ಸು ನೋವಾಗೋದಿಲ್ವ ಇವತ್ತು? ಯಾಕೆ ಹೆಣ್ಣುಮಕ್ಕಳ ಪರಿಸ್ಥಿತಿ ಈ ಮಟ್ಟಕ್ಕೆ ಇಳೀತಾ ಇದೆ? ಮಾತೃ ದೇವೋಭವ ಅಂತ ಹೇಳಿದೀವಿ ನಾವು. ತಾಯಿ ಸ್ಥಾನದಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಈ ಕಷ್ಟಕರವಾದಂಥ ದಿನಗಳನ್ನು ಯಾಕೆ ಎದುರಿಸ್ತಾ ಇದ್ದೀವಿ? ಪತ್ರಿಕೆಯಲ್ಲಿಯೂ ಅದೇ ಸುದ್ದಿ, ಟಿವಿನಲ್ಲಿಯೂ ಅದೇ ಸುದ್ದಿ, ಶಾಲೆ ಕಾಲೇಜ್ ಹೆಣ್ಣು ಮಕ್ಕಳು ಶಾಲೆಗೆ ಹೋದವರು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ ಅಂತಂದರೆ ಇದಕ್ಕಿಂತ ದುರದೃಷ್ಟ ಯಾವುದೂ ಇಲ್ಲ ಇವತ್ತಿನ ದಿವಸ. ನೋಡಿ, ನಾನು ಮೊನ್ನೆ ಯಾವುದೋ ಒಂದು ಹೇಳ್ತಾ ಇದ್ದೆ ಇದೇ ಥರ, ನಾನು ಪರೀಕ್ಷೆಯಲ್ಲಿ ಫೇಲ್ ಆದ್ಲಂತ ಹುಡುಗಿ ಹೆಣ್ಣು ಆತ್ಮಹತ್ಯೆ ಮಾಡ್ಕೊಂಡ್ಲಂತೆ. ಬದುಕಿನ ಪರೀಕ್ಷೆಯಲ್ಲಿ ಪಾಸ್ ಆಗ್ರಿ ಮೊದಲು, ಆಮೇಲೆ ವಿದ್ಯಾ ಪರೀಕ್ಷೆ. ಭಾಳ ವ್ಯತ್ಯಾಸ ಬದುಕಿನ ಪರೀಕ್ಷೆಗೂ ಬೌದ್ಧಿಕವಾದಂಥ ವಿದ್ಯೆ ಶಾಲೆ ಕಾಲೇಜಿನಲ್ಲಿ ಕಲಿತಕ್ಕಂಥ ವಿದ್ಯೆಗೂ ಭಾಳ ಅಂತರ ಇದೆ.
ಬದುಕಿನ ವಿದ್ಯೆ ಬಹಳ ಮುಖ್ಯ ನಮಗೆ. ಕಾಲೇಜು ಹೈಸ್ಕೂಲ್ನಲ್ಲಿ ಹೋಗಿ PhD ತಗೊಳ್ಳೋದಕ್ಕಿಂತ ಬದುಕಿನ ವಿದ್ಯೆ ಬಹಳ ಮುಖ್ಯ. ಅದರಲ್ಲಿ ನಾವು ಪಾಸಾಗೋದಕ್ಕೆ ಮೊದಲು ಕಲಿಬೇಕಲ್ಲ. ನಾಗರಾಜ ಮೂರ್ತಿ ಆಗಲೇ ಬಂದು ನಿಂತ್ಕೊಂಡ್ಬಿಟ್ಟ ಪಕ್ಕದಲ್ಲೇನೆ. ಮಧ್ಯಾಹ್ನ ಮಾತಾಡ್ತೇನೆ. ನನಗಿಷ್ಟೇ ಇವತ್ತಿನ ದಿವಸ ನಾಗರಾಜ ಮೂರ್ತಿ ಇಂಥ ದೊಡ್ಡ ಕಾರ್ಯಕ್ರಮ ಮಾಡಿ ನಿಮ್ಮ ಸಮ್ಮುಖದಲ್ಲಿ ನನಗೆ ಇವತ್ತಿನ ದಿವಸ ಸಾರ್ಥಕ ಬದುಕಿನ ಸುಂದರ ಪಯಣ ಅಂತ ಹಾಕಿದ್ದಾನೆ. ಮಧ್ಯಾಹ್ನ ನನ್ನ ಸುಂದರ ಪಯಣದ ಕಥೆ ಮಧ್ಯಾಹ್ನ ಹೇಳ್ತೇನೆ. ಯಾಕಂದರೆ ಅವತ್ತು ಭಾಳ ಜನ ಪ್ರಶ್ನೆ ಕೇಳ್ತಾ ಇದ್ದಾರೆ, ಅವಾಗ ನಾನು ಹೇಳಬೇಕು ಅಂತ ಮಾಡ್ತಾ ಇದ್ದೇನೆ. ನನ್ನ ಸಾರ್ಥಕ ಬದುಕಿನ 92 ವರ್ಷ ನಾನು ನಡೆದು ಬಂದಿರತಕ್ಕಂಥ ದಾರಿ, ನನ್ನ ಕಲ್ಲು ಮುಳ್ಳಿನ ದಾರಿ, ಹಾಲು ಜೇನಿನ ದಾರಿ, ಎರಡೂನು. ಕಲ್ಲು ಮುಳ್ಳಿನ ದಾರಿ ತುಳಿದಾಗ ಮಾತ್ರ ಹಾಲು ಜೇನಿನ ಸವಿ ಸಿಗುತ್ತೆ, ಅಲ್ಲಿವರೆಗೂ ಸಿಗೋದಿಲ್ಲ. ಅಂಥ ಒಂದು ಕೆಲಸವನ್ನು ಬಹುತೇಕ ಮಧ್ಯಾಹ್ನ ಮಾಡ್ತಾ ಇದ್ದೇನೆ. ನಾನು ಒಂದೇ ಒಂದು, ನಾನು ಇವತ್ತು ನಾನೊಂದು ಕವನ ಬರೆದಿದ್ದೆ, ಅದನ್ನು ತಮ್ಮ ಮುಂದೆ ಇಟ್ಟು ನಾನು ಎರಡು ಮಾತು ಮುಗಿಸ್ತಾ ಇದ್ದೇನೆ. ನಾವು ಒಲಿದಂತೆ ಹಾಡಿದೆ, ನನಗೇನು ತೋರಿಸ್ತಾ ಇದೆ ಅದನ್ನು ಹಾಡಬೇಕು ನಾವು. ಬೇರೆಯವರು ಬರೆದಿದ್ದಲ್ಲ, ಬೇರೆಯವರು ಹೇಳಿದ್ದಲ್ಲ ಅಂತ ನೋಡಿ. ನಾನು ಒಲಿದಂತೆ ಹಾಡಿದೆ ಅಂತ ನಾನೊಂದು ಕವನ ಬರೆದೆ, ಅದನ್ನು ತಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಮಧ್ಯಾಹ್ನ ಮನಸ್ಸು ಬಿಚ್ಚಿ ತಮಗೆಷ್ಟು ಪ್ರಶ್ನೆ ಇದೆ ಸಂವಾದದಲ್ಲಿ ಕೇಳಿ ಸಾಧ್ಯವಾದಷ್ಟು ಉತ್ತರ ಕೊಡ್ತೇನೆ, ನಿಮ್ಮ ಜೊತೆಗೆ ನಾನು ಇರ್ತೇನೆ ಅಂತ ಹೇಳ್ತಾ ಇದ್ದೇನೆ. ನಾವು ಒಲಿದಂತೆ ಹಾಡಿದೆ ಅಂತ ಅನ್ನೋದು ಮಾತ್ರ ನಿಮ್ಮ ಗಮನಕ್ಕೆ ತರ್ತೇನೆ. ಅಂತರಂಗದ ನುಡಿ ಬಹಿರಂಗದ ನಡೆ ಒಂದಾಗೆ ನಡೆದೆ. ಅಂತರಂಗಕ್ಕೆ ವಂಚನೆ ಮಾಡ್ಕೊಳ್ಳಿಲ್ಲ, ಬಹಿರಂಗಕ್ಕೂ ವಂಚನೆ ಮಾಡ್ಕೊಳ್ಳಿಲ್ಲ. ಹುಟ್ಟಿದ ಮನೆ ಒಲಿದ ಮನಕ್ಕೆ ಮೆಚ್ಚಿಗೆಯಾಗಿ ಬಾಳಿದೆ. ಹುಟ್ಟಿದ ಮನೆಗೂ ಒಳ್ಳೆಯ ಹೆಸರು ತರಬೇಕು, ಸಾರ್ವಜನಿಕ ಬದುಕಿನಲ್ಲಿ ಹೊರಗಡೆ ಇರುವಾಗಲೂ ಕೂಡ ಒಳ್ಳೆಯ ಹೆಸರು ತರೋದಕ್ಕೆ ಪ್ರಯತ್ನ ಮಾಡಬೇಕು. ನುಡಿ ಚಿಂತನ ನಡೆ ಜೀವನ ಮೇಳೈಸಿ ಮೆರೆದೆ, ಮತ ಆಸೆ ಹಿತಮಾತುಗಳ ತೃಪ್ತಿ ಜೀವನ ಸವಿಸಿದೆ. ನಡೆ ತಪ್ಪದೆ ನುಡಿ ಬದಲಿಸಿದೆ, ಜೀವನದ ಹೆಜ್ಜೆ ಹಾಕಿದೆ. ನನ್ನ ಜೀವನದಲ್ಲಿ ನನಗೆ ತಿಳಿದಂಗೆ ನಾನು ನಡೆ ತಪ್ಪಿಲ್ಲ, ತಿಳಿದೇ ಇರುವ ತಪ್ಪುಗಳಾಗಿದ್ದರೆ ದಯವಿಟ್ಟು ಕ್ಷಮಿಸಬೇಕು ಅಂತ ಕೇಳ್ಕೊತೀನಿ ನಾನು. ನಡೆ ತಪ್ಪದೆ ನುಡಿ ಬದಲಿಸಿದೆ, ಜೀವನದ ಹೆಜ್ಜೆ ಹಾಕಿದೆ. ಮನದ ಘನಕ್ಕೆ ದೇಹದ ಭಾವಕ್ಕೆ ಅನುಸರಿಸಿ ಆನಂದಿಸಿದೆ. ಮನದ ಘನಕ್ಕೆ ಆನಂದ ಅನ್ನೋದು ಕೊಂಡ್ಕೊಳ್ಳೋ ವಸ್ತು ಅಲ್ಲ, ತೃಪ್ತಿ ಅನ್ನೋದು ಅಂಗಡಿಗೆ ಹೋಗಿ ಕೊಂಡ್ಕೊಳ್ಳೋ ವಸ್ತು ಅಲ್ಲ. ಅದನ್ನು ನಾವು ಮನಸ್ಸು ನಮ್ಮದು ಪರಿಶುದ್ಧವಾಗಿ ಇಟ್ಕೊಂಡಾಗ ಆನಂದ, ತೃಪ್ತಿ ಜೀವನ ತನ್ನಷ್ಟಕ್ಕೆ ತಾನೇ ಲಘು ಆಗುತ್ತೆ ಅನ್ನೋದು ಪ್ರತಿಯೊಬ್ಬರು ಯೋಚನೆ ಮಾಡ್ತಕ್ಕಂಥದ್ದು. ಇವತ್ತು ಯಾವ ಅಂಗಡಿನಲ್ಲಿ ಸಿಗ್ತಕ್ಕಂಥ ವಸ್ತುಗಳಲ್ಲ, ಕೊಂಡುಕೊಳ್ಳೋ ವಸ್ತು ಅಲ್ಲ. ನಮ್ಮ ಭಾವನೆ, ನಮ್ಮ ಆಚಾರ ವಿಚಾರಗಳು ಪರಿಶುದ್ಧವಾಗಿ ಇಟ್ಕೊಂಡಾಗ ಆನಂದ, ಸಂತೋಷ, ತೃಪ್ತಿ ಹತ್ತಿರಕ್ಕೆ ಬರ್ತಾವೆ ಅನ್ನೋದಕ್ಕೆ ನನ್ನ ಅಭಿಪ್ರಾಯ ಇವತ್ತು.
ಮನದ ಘನಕ್ಕೆ ಜೀವನದ ಭಾವಕ್ಕೆ ಅನುಸರಿಸಿ ಆನಂದಿಸಿದೆ. ನೋಡುವ ಕಣ್ಣು, ಕೇಳುವ ಕಿವಿ, ಹರಿದಾಡುವ ಮನ, ಆಡುವ ಮಾತಿಗೆ ಕಡಿವಾಣ ಹಾಕಿದೆ. ಇದು ಬಹಳ ಮುಖ್ಯ. ಸಾರ್ವಜನಿಕ ಬದುಕಿನಲ್ಲಿ ಬದುಕಬೇಕಾತಂದರೆ ಸಾವಿರಾರು ಜನ ಸಾವಿರಾರು ಮಾತಾಡ್ತಾರೆ. ಹೊಗಳದಾಗೆ ಸಂತೋಷ ಪಡ್ತವೆ, ಅದನ್ನು ತೆಗಳದಾಗೆ ಅಯ್ಯೋ ಅವ್ರು ಹಂಗಂದರು, ಇವ್ರು ಹಿಂಗಂದರು, ಇವ್ರು ಹಂಗಂದರು, ಹಂಗಾಯಿತು ಹಿಂಗಾಯಿತು. ಅದಕ್ಕೆ ಯಾವುದು ನಾನು ನನ್ನ ಕೆಲಸ, ನನ್ನ ಕರ್ತವ್ಯ ನಾನು ಮಾಡಬೇಕನ್ನೋದು ಮಾತ್ರ ಚಿಂತನೆ ಮಾಡಬೇಕು. ಸಾರ್ವಜನಿಕ ಮನೆ ಬಿಟ್ಟು ಹೊರಗೆ ಬಂದ ಮೇಲೆ ಇದಕ್ಕೆಲ್ಲದಕ್ಕೂ ಸಿದ್ಧವಾಗಬೇಕು. ಕಲ್ಲು ಒಗೆದ್ರೂ ಒಗಿಸ್ಕೋಬೇಕು, ಉಗುಳಿದ್ರೂ ಉಗುಳಿಸ್ಕೋಬೇಕು, ಹೊಗಳಿದ್ರೂ ಹೊಗಳಿಸ್ಕೊಳ್ಬೇಕು. ಇದರ ಮನೆಯಲ್ಲಿರಬೇಕು. ಸಾರ್ವಜನಿಕ ಬದುಕು ಅಷ್ಟು ಸುಲಭವಾದಂಥ ಬದುಕಲ್ಲ. ಯಾಕಂದರೆ ನಾನು 70 ವರ್ಷ ಸಾರ್ವಜನಿಕ ಬದುಕು ನಂದು, ಒಂದು ವರ್ಷ ಅಲ್ಲ, 2 ವರ್ಷ ಅಲ್ಲ. 10 ಚುನಾವಣೆ ಮಾಡಿದವಳು ಬಹುಶಃ ಯಾರಾದರೂ ಇದ್ದರೆ ಲೀಲಾದೇವಿ ಪ್ರಸಾದ್ ಒಬ್ಬಳೇ ಇವತ್ತಿನ ದಿವಸ. ಒಂದೊಂದು ಚುನಾವಣೆಗೆ ಸುಸ್ತು ಹೊಡಿತಾರೆ. ನಾನು 10 ಚುನಾವಣೆಗೆ ಮಾಡಿದ್ದೇನೆ, ಕೆಲವು ಸೋತಿದ್ದೇನೆ, ಕೆಲವು ಗೆದ್ದಿದ್ದೇನೆ. ನಿಂತವರೆಲ್ಲ ಗೆದ್ದರೆ ಚುನಾವಣೆಗೇನು ಬೆಲೆ? ಸೋಲು ಬೇಕು ಅದರಲ್ಲಿ ಇವತ್ತು ಅಲ್ವಾ? 10 ಚುನಾವಣೆ ಏನಾದರೂ ಯಾರಾದರೂ ಮಹಿಳೆ ಮಾಡಿದರೆ ಲೀಲಾದೇವಿ ಪ್ರಸಾದ್ ಅಂತ ಅನ್ನೋದು ಯೋಚನೆ ಮಾಡಿ ನೀವು ಇವತ್ತಿನ. ಆಡುವ ಮಾತಿಗೆ ಕಡಿವಾಣ ತೊಡಿಸಿದೆ. ಆಸೆಯ ದಾಸಳಾಗದೆ ಈಶನ ನೆನು ಹೀಗೆ ವಚನ ನೀಡಿದೆ. ಸಹನೆ ಇರಿಸಿ ಕ್ರೋಧವ ತಗ್ಗಿಸಿ ಸಮಾನತೆಯ ಜೀವನ ಅಲಂಕರಿಸಿದೆ. ಹೊಟ್ಟೆ ಕಿಚ್ಚಿಗೆ ನೀರನ್ನು ಸುರಿಸಿ, ಹೊಟ್ಟೆ ಕಿಚ್ಚಿಗೆ ನೀರನ್ನು ಸುರಿಸಿ ಬಿರುಮಾತು ಗಳಿಸಿ ಕಿರುನಗೆ ಬೀರಿ. ಯಾರಾದರೂ ಏನಾದರೂ ಅಂದರೆ ನಗ್ತಾ ಇರಿ. ನಗುಗೆ ದೊಡ್ಡ ಶಕ್ತಿ ಇದೆ, ಸಮಾಧಾನಕ್ಕೆ ದೊಡ್ಡ ಶಕ್ತಿ ಇದೆ. ನಗ್ತಾ ಇದ್ದರೆ ಯಾರೇನು ಬೈದರೂ ಅವರು ನಗಕ್ಕೆ ಶುರು ಮಾಡ್ತಾರೆ. ಬೇಕಾದ್ರೆ ಟೆಸ್ಟ್ ಮಾಡಿರಿ ನೀವು. ನಗು ನಮ್ಮ ಬದುಕಿಗೆ ಭಾಳ ದೊಡ್ಡವಾದಂಥ ಒಂದು ಅಸ್ತ್ರ, ಒಂದು ಆಭರಣ ಅಂತ ತಿಳ್ಕೊಳ್ಳಿ. ನಗು ಯಾವಾಗಲೂ ಗೊಮ್ಮಂತ ಮುಖ ಗಂಟು ಹಾಕ್ಕೊಂಡಿದ್ರೆ ಯಾರೇ ಹತ್ರ ಬರ್ತಾರೆ? ನಗ್ತಾ ಇರಬೇಕು. ಆರೋಗ್ಯಕ್ಕೂ ಒಳ್ಳೆಯದು, ಮನಸ್ಸಿಗೂ ಒಳ್ಳೆಯದು, ಬೇರೆಯವ್ರಿಗೂ ಒಳ್ಳೆಯದಲ್ವಾ? ಹೊಟ್ಟೆಯ ಕಿಚ್ಚಿಗೆ ನೀರನ್ನು ಸುರಿಸಿ ಬಿರುಮಾತು ಗಳಿಸಿ ಕಿರುನಗೆ ಬೀರಿ ಮನದ ಮಹಾದೇವನ ಆಣತಿ ಅಂತ ಮುನ್ನಡೆದೆ. ಅನ್ಯರಿಗೆ ನೋವು ಬಯಸದೆ ನನ್ನವರನ್ನು ಘಾಸಿ ಮಾಡದೆ ನಾವೊಲಿದಂತೆ ಹಾಡಿದೆ, ನಾವೊಲಿದಂತೆ ಹಾಡಿದೆ. ಅನ್ಯವರಿಗೆ ನೋವು ಬಯಸದೆ ತಪ್ಪಾಗಿರಬೇಕು. ಯಾವ ಮನುಷ್ಯ ನಡೀತಾನೆ ಆ ಮನುಷ್ಯ ಹಿಡಿಯುತ್ತಾನೆ, ತಪ್ಪಾಗಿಲ್ಲ ಅಂತ ಹೇಳೋದಿಲ್ಲ. ನಡೆಯೋ ಮನುಷ್ಯನೇ ಎಡುವುದು ಯಾವಾಗಲೂ. ಆ ತಪ್ಪುಗಳನ್ನೆಲ್ಲ ಅನುಸರಿಸಿ ತಾವು ದೊಡ್ಡ ಮನಸ್ಸು ಮಾಡಿ ನನಗೆ ಇವತ್ತು ಇಷ್ಟೊಂದು ದೊಡ್ಡ ಸಮಾರಂಭಕ್ಕೆ ನಾಗರಾಜ ಮೂರ್ತಿಯವರು ಇಷ್ಟೊಂದು ಅಭಿಮಾನಿಗಳನ್ನು ಸೇರಿಸಿ ವೇದಿಕೆಯಲ್ಲಿ ಕುಳಿತಿರ್ತಕ್ಕಂಥ ಎಲ್ಲ ಶರಣ ಶರಣರಿಗೂ ಹಿರಿಯರಿಗೂ ಅನಂತನಂತ ವಂದನೆಗಳನ್ನು ಅರ್ಪಿಸಿ ತಮಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸಿ ಎರಡು ಮಾತು ಮುಗಿಸ್ತಾ ಇದ್ದೇನೆ.